ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗಾಲವ ಮಾಧವಿಯನ್ನು ಕರ್ಕೊಂಡು ಹೋಗಿ ಅನೇಕ ರಾಜರ ಹತ್ತಿರ ಬಿಡ್ತಾನೆ. ಅದಕ್ಕೆ ಬದಲಾಗಿ ಕುದುರೆಗಳು, ಅಂದರೆ ಪೂರ್ತಿ ಮೈಯೆಲ್ಲ ಬಿಳಿ ಇದ್ದು ಒಂದು ಕಿವಿ ಕಪ್ಪಾಗಿರ್ತಕ್ಕಂತಹ ಕುದುರೆಗಳನ್ನು ಗುರುದಕ್ಷಿಣೆಯಾಗಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದರಿಂದ ಅದನ್ನು ಸಿದ್ಧ ಮಾಡ್ಕೊಳ್ಳೋಕ್ಕೋಸ್ಕರ ಅವನು ಅನೇಕ ರಾಜರ ಹತ್ರ ಮಾಧವಿಯನ್ನು ಬಿಟ್ಕೊಂಡು ಹೋಗ್ತಾನೆ. ಕೊನೆಗೆ ಅವನು ಏನು ಪ್ರಯತ್ನ ಮಾಡಿದ್ರು ಒಂದು ಆರು ನೂರು ಕುದುರೆಗಳು ಸಿಕ್ಕತ್ತೆ, ಇನ್ನು ಇನ್ನೂರು ಕುದುರೆಗಳು ಸಿಕ್ಕಲ್ಲ. ಆಗ ಎಲ್ಲ ಕಡೆ ಅಲೆದು ಸಾಕಾಗಿದೆ, ಇನ್ನು ಇವಳನ್ನೇ ವಿಶ್ವಾಮಿತ್ರರ ಹತ್ರಕ್ಕೆ ಬಿಟ್ಬಿಡೋಣ ಅಂತ ಹೇಳಿಬಿಟ್ಟು ಗಾಲವ ಮಾಧವಿಯನ್ನು ಕರ್ಕೊಂಡು ವಿಶ್ವಾಮಿತ್ರರ ಆಶ್ರಮಕ್ಕೆ ಬರ್ತಾನೆ. ಕುದುರೆಗಳ ಜೊತೆ ಬಂದ ಗಾಲವನನ್ನು ಎಲ್ಲರೂ ನೋಡ್ತಾರೆ. ಇವನು ಯಾವಾಗ ರಾಜ ಆದ ಅಂತ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಅಷ್ಟೊಂದು ಕುದುರೆಗಳ ಸಮೇತ ಅವನು ಬಂದಿರ್ತಾನೆ, ಜೊತೆಗೆ ರಥನೂ ಇರುತ್ತೆ. ರಥದಲ್ಲಿ ಯಾರೋ ಹೆಂಗಸರಿದ್ದಾರೆ ಅಂತ ಅಂದ್ಕೊಳ್ತಾರೆ. ಆಗ ಗಾಲವ ವಿಶ್ವಾಮಿತ್ರ ನಿಂತಲ್ಲಿಗೆ ಬರ್ತಾನೆ, ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾನೆ. ವಿಶ್ವಾಮಿತ್ರ ಅವನಿಗೆ ಆಶೀರ್ವಾದವನ್ನು ಮಾಡ್ತಾನೆ. ಎಷ್ಟು ವರ್ಷ ಆಯ್ತಪ್ಪ ನೀನು ನೋಡಿ, ಕುಶಲನ ಅಂತ ಕೇಳಿದಾಗ, ನಿಮ್ಮ ದಯದಿಂದ ಕ್ಷೇಮವಾಗಿದ್ದೀನಿ. ಈ ನಾಲ್ಕು ವರ್ಷಗಳಲ್ಲಿ ನಿಮಗೆ ಸಲ್ಲಿಸಬೇಕಾದಂತಹ ಗುರುದಕ್ಷಿಣೆ ಸಂಪಾದನೆಯಲ್ಲಿ ಕಾಲ ಕಳೆದೆ ಅಂತೇಳಿ ಹೇಳ್ತಾನೆ. ಓ, ಮರ್ತೇ ಬಿಟ್ಟಿದ್ದೆ ನೋಡು ಅಂದ್ಕೊಂಡು, ಈ ಕುದುರೆ ಅವೇ ಏನು, ಎಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ವಿಶ್ವಾಮಿತ್ರ ಒಂದು ನಾಲ್ಕು ಹೆಜ್ಜೆ ಮುಂದೆ ಬಂದು ಆಶ್ರಮದ ಅಂಚಿಗೆ ಬರ್ತಾನೆ. ಅಲ್ಲಿ ಸಾಲು ಸಾಲಾಗಿ ನಿಂತ ಒಂದೇ ಬಣ್ಣದ ಕುದುರೆಗಳನ್ನು ನೋಡಿದ ತಕ್ಷಣ ವಿಶ್ವಾಮಿತ್ರನ ಮೈ ಪುಲಕಗೊಳ್ಳುತ್ತೆ. ಹಾಗೆ ಈಚೆಗೆ ನಿಂತಹ ರಥದಲ್ಲಿ ಕುಳಿತ ಒಬ್ಬ ಹೆಣ್ಣುಮಗಳು ಕೂಡ ಅವನ ಕಣ್ಣಿಗೆ ಕಾಣ್ತಾಳೆ. ಗಾಲವನ ಹತ್ರ ತಿರುಗ್ತಾನೆ ವಿಶ್ವಾಮಿತ್ರ. ನಿನ್ನ ಹೆಂಡ್ತಿನ ಅವಳು ಅಂತ ಕೇಳಿದಾಗ, ಅಲ್ಲ, ಅವಳ ವಿಷಯ ಹೇಳ್ತೀನಿ ಬನ್ನಿ, ಇಲ್ಲಿ ಯಾಕೆ ಮಾತಾಡೋದು ಅಂತ ಒಳಗೆ ಕರ್ಕೊಂಡು ಹೋಗ್ತಾನೆ. ಅವನ ಇಂಗಿತವನ್ನು ಅರಿತ ವಿಶ್ವಾಮಿತ್ರ, ಸರಿ ಬಾ ಅಧ್ಯಯನ ಶಾಲೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಉಳಿದ ಶಿಷ್ಯರ ಕಡೆ ತಿರುಗ್ತಾನೆ. ಅಡುಗೆ ಮತ್ತೆ ಮಾಡಬೇಕಾಗತ್ತೆ, ಏಕೆಂದರೆ ನಮಗೆ ಸಿದ್ಧವಾಗಿರೋದನ್ನು ಕುದುರೆಗಳ ಜೊತೆ ಬಂದಿರೋ ದೂತರಿಗೆ ಬಡಿಸ್ಬಿಡಿ, ನಾವು ಎರಡನೇ ಪಂಕ್ತಿಲಿ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಗಾಲವನ ಜೊತೆಗೆ ಮುನ್ನಡೀತಾನೆ. ಇನ್ನು ಶಿಷ್ಯರುಗಳು ಸೌದೆ ತನ್ನಿ, ಇನ್ನೊಂದೆರಡು ಒಲೆಯನ್ನು ಹತ್ತಿಸಿ, ಅನ್ನಕ್ಕೆ ಬೇಗ ನೀರಿಡಿ, ಬೇಗ ಬೇಗ ಮಾಡಿ ಅಂದ್ಬಿಟ್ಟು ಒಬ್ಬರು ಇನ್ನೊಬ್ಬರಿಗೆ ನಿರ್ದೇಶನಗಳನ್ನು ಕೊಟ್ಕೊಂಡು ದೂರದಲ್ಲಿ ನಿಂತ್ಕೊಳ್ತಾರೆ. ದೂತರಲ್ಲಿಗೆ ಹೋಗ್ತಾರೆ. ನೀವೆಲ್ಲ ನದಿಲಿ ಕೈ ಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡಿ, ಹಸ್ದಿದ್ದೀರಾ ಅಂತ ಹೇಳಿದಾಗ ಅವರೆಲ್ಲರೂ ಹೊಳೆ ಕಡೆ ಕೈ ಕಾಲು ತೊಳ್ಕೊಂಬರಕ್ಕೆ ಹೋಗ್ತಾರೆ. ಇನ್ನು ಈ ಕಡೆ ಅಧ್ಯಯನ ಶಾಲೆಯಲ್ಲಿ ಗುರು ಮತ್ತು ಶಿಷ್ಯ ಇಬ್ಬರು ಕೃಷ್ಣಾಜಿನಗಳ ಮೇಲೆ ಕೂತ್ಕೊತಾರೆ. ಗಾಲವ ತಾನು ಆಶ್ರಮ ಬಿಟ್ಟಾಗಿಂದ ಇಲ್ಲಿವರೆಗೂ ನಡೆದ ವಿಸ್ ವಿಷಯಗಳನ್ನೆಲ್ಲ ಸವಿಸ್ತರವಾಗಿ ಹೇಳ್ತಾನೆ. ಕೊನೆಗೆ ಹೇಳ್ತಾನೆ, ಇನ್ನು ಇನ್ನೂರು ಕುದುರೆ ಕುದುರೆಗಳನ್ನು ನನಗೆ ಸಂಪಾದಿಸೋಕ್ಕೆ ಸಾಧ್ಯ ಆಗಲಿಲ್ಲ, ಅದರ ಬದಲಿಗೆ ನಿಮಗೆ ಮಾಧವಿನ ಒಪ್ಪಿಸ್ತಿದ್ದೀನಿ ಅಂತೇಳಿ ಹೇಳ್ತಾನೆ. ವಿಶ್ವಾಮಿತ್ರ ಯೋಚನೆ ಮಾಡ್ತಾನೆ, ಎಂಟು ನೂರು ಅಶ್ವಗಳಿಗೆ ಬದಲಾಗಿ ಈ ಮಾಧವಿಯನ್ನೇ ಸ್ವೀಕರಿಸಿ ಅಂತ ಹೇಳಿಬಿಟ್ಟು ಇವಳನ್ನು ಮೊದಲೇ ನನ್ನ ಹತ್ರ ಇವನು ತಂದು ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ, ನಾನೇ ಇವಳನ್ನು ಜೀವಮಾನ ಪರ್ಯಂತ ಭೋಗಿಸಿ ಜಗತ್ತಿಗೆ ಶ್ರೇಷ್ಠರಾದ ನಾಲ್ಕು ಮತ್ರನ್ನ ಮಕ್ಕಳನ್ನು ಪಡಿಬಹುದಾಗಿತ್ತು ಅಂತ ಅಂದ್ಕೊಳ್ತಾನೆ. ಕೊನೆಗೆ ಹೇಳ್ತಾನೆ, ಆಯಿತು ಬಿಡು, ಆದದ್ದಾಗಿ ಹೋಯಿತು, ಇವಳಲ್ಲಿ ಒಬ್ಬ ಮಗನನ್ನು ಪಡೆದು ನಾನು ನಿನಗೆ ಅನಂತರ ಮಾಧವಿಯನ್ನು ಹಿಂದಕ್ಕೆ ಒಪ್ಪಿಸ್ತೀನಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಗಾಲವನಿಗೆ, ಅಯ್ಯೋ ಇಷ್ಟು ಸುಲಭವಾಗಿ ಬಗೆಹರಿಸಬಹುದಾದಕ್ಕೆ ನಾನು ಎಷ್ಟೊಂದು ಕಷ್ಟಪಟ್ಟನಲ್ಲ, ನನಗಿದು ಹೊಳಿಲೇ ಇಲ್ವಲ್ಲ, ಮೊದಲೇ ಇವಳನ್ನು ಕರ್ಕೊಂಡು ಬಂದು ಇವ್ರ ಹತ್ರ ಬಿಟ್ಟುಬಿಟ್ಟಿದ್ರೆ ನಾನು ಎಲ್ಲ ರಾಜರ ಹತ್ರಕ್ಕೆ ಹೋಗಿ ಅವರನ್ನು ಗೋಗರಿಯೋದು ತಪ್ತಿತ್ತಲ್ಲ ಅಂಥೇಳಿ ಅಂದ್ಕೊಳ್ತಾನೆ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ಪರವಾಗಿಲ್ಲ ಬಿಡು, ರಥದಲ್ಲಿ ಮಾಧವಿ ಒಬ್ಬಳೇ ಇದ್ದಾಳೆ ಅನಿಸುತ್ತೆ, ಹೋಗಿ ಅವಳನ್ನು ಕರ್ಕೊಂಡು ಬಾ ಅಂಥೇಳಿ ಹೇಳ್ತಾರೆ. ಅರ್ಧ ಗಳಿಗೆ ಅಷ್ಟೊತ್ತಿಗೆ ಮಾಧವಿ ಮತ್ತು ಗಾಲವ ಇಬ್ಬರು ವಿಶ್ವಾಮಿತ್ರ ಇರೋ ಹತ್ರಕ್ಕೆ ಬರ್ತಾರೆ. ಗಾಲವ ಹೇಳ್ತಾನೆ, ಇವರು ನಮ್ಮ ಗುರುಗಳು, ನಮಸ್ಕಾರ ಮಾಡು ಮಾಧವಿ ಅಂತ ಹೇಳ್ತಾನೆ. ಆದರೆ ಮಾಧವಿಗೆ ಅವನಿಗೆ ನಮಸ್ಕಾರ ಮಾಡೋ ಮನಸ್ಸಾಗೋದೇ ಇಲ್ಲ. ಈ ವಿಶ್ವಾಮಿತ್ರನಿಂದಲೇ ನನಗಿಂಥ ಸ್ಥಿತಿ ಬಂದದ್ದು, ಜೊತೆಗೆ ಈ ಗಾಲವನಿಂದಲೇ ಇದೆಲ್ಲ ನನಗಾಗಿದ್ದು ಅಂಥೇಳಿ ಮನಸ್ಸಲ್ಲಿದ್ದ ಕೋಪವನ್ನೆಲ್ಲ ತನ್ನ ಕಣ್ಣುಗಳಿಂದ ವಿಶ್ವಾಮಿತ್ರನ ಕಡೆಗೆ ಎಸಿತಾಳೆ. ಬಿಗಿದ ತುಟಿಗಳಿಂದ ಒಲ್ಲದ ಮನಸ್ಸಿನಿಂದ ಕೈ ಮುಗಿತಾಳೆ ವಿನಃ ಕಾಲಿಗೆ ಬೀಳೋದಿಲ್ಲ. ಬಹಳ ಜೋರಿನ ಹೆಣ್ಣು ಅಂತ ಕಾಣುತ್ತೆ, ಇವಳನ್ನು ಪಳಗಿಸೋದು ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಿಶ್ವಾಮಿತ್ರ ಮನಸ್ಸಿನಲ್ಲೇ ಆನಂದ ಪಡ್ತಾನೆ. ಆನಂತರ ಶಿಷ್ಯನಿಗೆ ಹೇಳ್ತಾನೆ, ಪ್ರವಾಸದಿಂದ ದಣದಿದೆಯಾ ನೀನು, ಪಕ್ಕದ ಅತಿಥಿ ಶಾಲೆಯಲ್ಲಿ ನೀನು ವಿಶ್ರಮಿಸ್ಕೊ ಹೋಗು ಅಂಥೇಳಿ ಹೇಳಿ ಹೇಳ್ತಾನೆ. ಇನ್ನು ಮಾಧವಿ ಮತ್ತು ಗಾಲವ ಇಬ್ಬರು ಅತಿಥಿ ಶಾಲೆ ಒಳಗಡೆಗೆ ಹೋಗ್ತಾರೆ. ಅಲ್ಲಿ ಹೆಣ್ಮಕ್ಳಿಗೆ ಇದ್ದಂತಹ ಸ್ಥಳದಲ್ಲಿ ಇವಳು ಒಂದು ದರ್ಬೆಯ ಚಾಪೆ ಮೇಲೆ ಕಾಲು ಮುದುರ್ಕೊಂಡು ಕೂತ್ಕೊತಾಳೆ. ಸ್ವಲ್ಪ ಹೊತ್ತಾದಮೇಲೆ ಹಾಗೆ ಕಾಲು ಜೋಮ್ ಬಂದಂಗೆ ಆಗುತ್ತೆ, ಕಾಲು ನೀಡಿಕೊಂಡು ಮಲಗ್ಕೊಳ್ತಾಳೆ. ಹಾಗೆ ನಿದ್ದೆನೂ ಬಂದ್ಬಿಡುತ್ತೆ ಅವಳಿಗೆ. ಇನ್ನು ಈ ಕಡೆ ನದಿಲಿ ಕೈಕಾಲು ತೊಳ್ಕೊಂಡು ಬಂದ ದೂತರಿಗೆ ಊಟ ಉಪಚಾರಗಳೆಲ್ಲ ಮಾಡ್ತಾರೆ. ರಾಜಗೃಹದಲ್ಲಿ ಊಟ ಮಾಡಿದವ್ರಿಗೆ ಆಶ್ರಮದ ಭೋಜನ ತುಂಬ ವಿಶೇಷ ಅಂತೇನೂ ಅನಿಸೋದಿಲ್ಲ. ಆದರೆ ಸುಪರ್ಣ ತಟ್ಟೆಗಳಲ್ಲಿ ತಂದು ಕೊಟ್ಟಿದ್ದಂತಹ ಮಾಗಿದ ಬಾಳೆಹಣ್ಣನ್ನು ಒಬ್ಬೊಬ್ಬರು ಕೂಡ ಎರಡೆರಡು ಮೂರು ಮೂರು ತಿಂತಾರೆ. ಎಷ್ಟು ಚೆನ್ನಾಗಿದೆಯಲ್ಲ, ನಮ್ಮೂರಲ್ಲಿ ಇಂಥ ಬಾಳೆಹಣ್ಣು ಸಿಕ್ಕಲ್ವಲ್ಲ ಅಂತ ಮಾತಾಡ್ಕೊಳ್ತಾರೆ. ವಿಶ್ವಾಮಿತ್ರ ಹೇಳ್ತಾನೆ, ಇವತ್ತು ನಮ್ಮ ಆಶ್ರಮದಲ್ಲಿ ವಿಶ್ರಾಂತಿ ತಗೊಳ್ಳಿ, ನಾಳೆ ಬೆಳಗ್ಗೆ ನಿಮ್ಮೂರಿಗೆ ಹೊರಡುವ್ರಂತೆ ಅಂಥೇಳಿ ವಿಶ್ವಾಮಿತ್ರ ಹೇಳ್ತಾನೆ. ಆಗ ದೂತರ ನಾಯಕ ತಲೆಬಾಗಿ ಹೇಳ್ತಾನೆ, ಮಹಾರಾಜರು ಅಪ್ಪಣೆ ಮಾಡಿದ್ದಾರೆ, ಕೆಲಸ ಮುಗಿದ ತಕ್ಷಣ ವಾಪಸ್ ಬನ್ನಿ ಅಂತ. ಇವತ್ತೇ ಹೊರಡ್ತೀವಿ, ಇವತ್ತು ಹೊರಟರು ಕೂಡ ನಾವು ನಾಳೆ ಬೆಳಗ್ಗೆ ಹೊತ್ತಿಗೆ ಊರನ್ನು ಸೇರಬೇಕಾಗತ್ತೆ ಅಂತೇಳಿ ಹೇಳಿದಾಗ, ಸರಿ ನಿಮ್ಮಿಷ್ಟ ಅಂಥೇಳಿ ವಿಶ್ವಾಮಿತ್ರ ಹೇಳ್ತಾನೆ. ರಥ ಮತ್ತು ನೈಋತ್ಯ ಅಭಿಮುಖವಾಗಿ ಹೊರಡುತ್ತೆ. ತಾವು ತಂದಿದ್ದ ಕಪ್ಪು ಕುದುರೆಗಳನ್ನೇರಿ ದೂತರು ಅವನ್ನು ಹಿಂಬಾಲಿಸ್ಕೊಂಡು ಹೊರಡುತ್ತಾರೆ.
ಇನ್ನು ಈ ಕಡೆ ಆಶ್ರಮದಲ್ಲಿ ಎಲ್ಲರ ಭೋಜನವೂ ಮುಗಿಯುತ್ತೆ. ಅಂಗಳದ ಮರದ ನೆರಳಲ್ಲಿ ಗಾಲವ ಸ್ನೇಹಿತರ ಜೊತೆಗೆ ಹರಟೆಗೆ ಅಂತ ಕೂತ್ಕೋತಾನೆ. ಆಶ್ರಮದಲ್ಲಿ ನಾಲ್ಕು ವರ್ಷಗಳ ಕೆಳಗೆ ಶಿಷ್ಯರಾಗಿದ್ದ ಕೆಲವರು ವಿದ್ಯಾರ್ಜನೆಯನ್ನು ಮುಗಿಸಿ ಹೊರಟೋಗಿರ್ತಾರೆ. ಜೊತೆಗೆ ಹಲವರು ಹೊಸಬರು ಕೂಡ ಆ ಗುಂಪಿಗೆ ಸೇರಿಕೊಂಡಿರ್ತಾರೆ. ಆಗ ಗಾಲವ ಮನುಸ್ವತನನ್ನು ಕೇಳ್ತಾನೆ, ನಿನ್ನದು ಮತ್ತು ಸುಪರ್ಣನದು ವಿದ್ಯಾಭ್ಯಾಸ ಮುಗಿಯೋದು ಯಾವಾಗ ಅಂತ. ಆವಾಗ ಮನುಸ್ವತ ಹೇಳ್ತಾನೆ, ನಮ್ಮದು ಮುಗಿಯೋದೇ ಇಲ್ಲ, ನಾವು ಈ ಶ್ರಮ ಈ ಆಶ್ರಮದಲ್ಲಿ ಸದಾ ಇರ್ತಕ್ಕಂಥ ನಿವಾಸಿಗಳು. ಎಲ್ಲರೂ ಯಾಗ ಇಷ್ಟಿಂತ ಮಾಡೋಕ್ಕೆ ಹೊರಟ್ರೆ ಆಶ್ರಮದ ಗತಿ ಏನು? ಅದಕ್ಕೆ ನಾವು ಏನು ಜಾಸ್ತಿ ಕಲಿಯೋಕ್ಕೆ ಹೋಗಲ್ಲ, ನಿಧಾನವಾಗಿ ಕಲ್ತ್ಕೋತೀವಿ ಅಂಥೇಳಿ ಹಾಸ್ಯ ಮಾಡ್ತಾನೆ. ಸರಿಯಪ್ಪ, ಗುರುಗಳು ಈ ಮಧ್ಯೆ ಎಲ್ಲಿಗಾದರೂ ಹೋಗಿದ್ರಾ ಅಂತ ಗಾಲವ ಕೇಳಿದಾಗ, ಒಂದು ವರ್ಷದ ಕೆಳಗೆ ಹಿಮಾಲಯಕ್ಕೆ ತಪಸ್ಸಿಗೆ ಅಂತ ಹೊರಟೋಗಿದ್ರು, ಎರಡು ಮೂರು ಸಲ ಯಾಗಗಳಿಗೆ ಅಂತ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಬಂದರು ಅಂತ ಹೇಳಿದಾಗ ಹೇಳ್ತಾನೆ. ಆಮೇಲೆ ಗಾಲವ, ನೀನೆಷ್ಟು ಯಾಗ ಮತ್ತು ಇಷ್ಟಗಳನ್ನು ಮಾಡಿಸಿದೆ ಅಂತ ಕೇಳಿದಾಗ ಗಾಲವ ಮುಖ ತಗ್ಗಿಸ್ತಾನೆ. ಒಂದು ಇಲ್ಲಪ್ಪ, ಇಷ್ಟು ವರ್ಷ ಬರೀ ಗುರುದಕ್ಷಿಣೆ ಸಂಪಾದನೆಗೆ ಅಂತ ಹತ್ತಾರು ಊರು ತಿರುಗಿದ್ದಾಯಿತು, ರಾಜರುಗಳನ್ನು ಭೇಟಿ ಮಾಡಿದ್ದಾಯಿತು, ಕುದುರೆಗಳಿದೆಯಾ ಅಂತ ಕೇಳಿದ್ದಾಯಿತು, ಇಷ್ಟೇ ಆಯಿತು ಅಂತೇಳಿ ಹೇಳ್ತಾನೆ. ಅಷ್ಟರಲ್ಲಿ ಯದು ಬರ್ತಾನೆ. ಭಗವತಿಯವರಿಗೆ ಅತಿಥಿ ಶಾಲೆಗೆ ಭೋಜನಕ್ಕೆ ತಗೊಂಡು ಹೋಗಿ ಊಟವನ್ನು ಕೊಟ್ಟು ಬರಲಾ ಅಂತ ಹೇಳಿದಾಗ, ಅಯ್ಯೋ ಇನ್ನು ಮಾಧವಿದು ಊಟವೇ ಆಗಿಲ್ವೇನು, ಹೋಗಪ್ಪ ಮೊದಲು ತೊಗೊಂಡು ಹೋಗ್ಕೊಡು, ಮನುಷ್ಯ ಬುದ್ಧಿ ನೋಡು, ನಮ್ಮ ಹೊಟ್ಟೆ ತುಂಬುತ್ತಲೇ ಬೇರೆಯವರ ವಿಷಯ ಮರ್ತವೇ ಹೋಗುತ್ತೆ ಅಂತ ಗಾಲವ ಹೇಳ್ತಾನೆ. ಯದು ಹರಿವಾಣದಲ್ಲಿ ಊಟವನ್ನು ಬಡಿಸ್ಕೊಳ್ತಾನೆ. ಮನುಸ್ವತ ಇಳಿಧ್ವನಿಯಲ್ಲಿ ಕೇಳ್ತಾನೆ, ಈಕೆ ಯಾರು ಅಂತ. ಆಗ ಗಾಲವ ಹೇಳ್ತಾನೆ, ಇವಳು ಯಯಾತಿ ರಾಜನ ಮಗಳು ಮಾಧವಿ ಅಂತ, ಇನ್ನೊಂದು ವರ್ಷ ಅವಳು ನಿಮಗೆ ಇಲ್ಲಿ ಭಗವತಿಯಾಗಿ ಇರ್ತಾಳೆ ಅಂತ. ಭಗವತಿ ಅಂದರೆ ವಿಶ್ವಾಮಿತ್ರನ ಪತ್ನಿ ಥರ ಇರ್ತಾಳೆ ಅನ್ನೋ ಒಂದು ಅರ್ಥದಲ್ಲಿ ಅವನು ಹೇಳ್ತಾನೆ. ಓ ಹೌದಾ, ಹಾಗಾದರೆ ನೀನು ಒಂದು ವರ್ಷ ನಮ್ಮ ಜೊತೆ ಇರ್ತೀಯಾ ಅಂತ ಸುಧರ್ಮ ಅನ್ನೋನು ಕೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ನಾಳೆನೇ ಹೊರಟ್ಬಿಡ್ತೀನಿ, ಆತ್ಮಶುದ್ಧಿಗೋಸ್ಕರ ಒಂದು ವರ್ಷ ತಪಸ್ಸು ಮಾಡಿಬಿಟ್ಟು ಆಮೇಲೆ ಹಿಂತಿರುಗಿ ಬರ್ತೀನಿ. ಮಾಧವಿನ ಅವಳ ತಂದೆಗೆ ಒಪ್ಪಿಸ್ಬಿಟ್ರೆ ನನ್ನ ಜವಾಬ್ದಾರಿ ಮುಗಿದ ಹಾಗೆ, ಆಮೇಲೆ ಈ ಯಾವ ಗೌಜು ಗದ್ದಲ ಇಲ್ಲದೆ ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ ಅಂತೇಳಿ ಹೇಳ್ತಾನೆ. ಅರಳಿ ಮರದ ಎಲೆಗಳ ಮೇಲೇ ಗಾಲವ ಹಾಗೆ ಮಲ್ಕೊಳ್ತಾನೆ. ಆಗ ಮನುಸ್ವತ ಹೇಳ್ತಾನೆ, ತುಂಬ ದಣದು ಬಂದಿದೆಯಾ, ಒಂದು ಗಳಿಗೆ ಮಲ್ಕೋ ನೀನು, ಶಿಷ್ಯರದೆಲ್ಲ ಊಟ ಆಯಿತೋ ಇಲ್ವೋ ನೋಡ್ಕೊಂಡು ಬರ್ತೀನಿ ಅಂಥೇಳಿ ಮನುಸ್ವತ ಎದ್ದು ಹೇಳ್ತಾನೆ. ಈ ಕಡೆ ಯದು ಅತಿಥಿ ಶಾಲೆ ಹತ್ತಿರಕ್ಕೆ ಬರ್ತಾನೆ. ಭಗವತಿ ಭಗವತಿಯವರೇ ಅಂತ ಎರಡು ಸಲ ಕೂಗ್ತಾನೆ. ಮಾಧವಿಗೆ ಎಚ್ಚರಿಕೆ ಆಗುತ್ತೆ, ಬಾಗಿಲು ಯಾರೋ ನಿಂತಿದ್ದಾರಲ್ಲ, ಅವನು ಯಾರನ್ನು ಕೂಗ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾಳೆ. ಆಗ ಆ ಹುಡುಗ ಯದು ಮತ್ತೆ ಹೇಳ್ತಾನೆ, ಊಟ ತಣ್ಣಗಾಗುತ್ತೆ, ಒಳಗೆ ತಂದಿಡ್ಲ ಭಗವತಿ ಅಂತ ಕೇಳ್ತಾನೆ. ಇಲ್ಲಿ ಭಗವತಿ ಅಂದರೆ ಅಮ್ಮ ಅನ್ನೋ ಒಂದು ಅರ್ಥ.
ಆಗ ಮಾಧವಿಗೆ ಗಾಬರಿ ಆಗುತ್ತೆ. ಏನಿದು ಭಗವತಿ ಅಂತಿದ್ದಾನಲ್ಲ, ನನ್ನಂತಹ ಪತಿತೆಗೆ ಭಗವತಿ ಆಗೋ ಅಧಿಕಾರ ಇದೆಯಾ ಅಂತ ಅಂದ್ಕೊಳ್ತಾಳೆ. ಅವಳಿಂದ ಏನು ಉತ್ತರ ಬರದೇ ಇದ್ದದ್ದು ನೋಡಿ ಯದು ಒಳಗೆ ಬರ್ತಾನೆ. ಅವಳ ಮುಂದೆ ಊಟದ ತಟ್ಟೆಯನ್ನು ಇಡ್ತಾನೆ. ಊಟ ಬೇಡ ಅಂತ ತಿರಸ್ಕಾರ ಮಾಡೋಣ ಅಂತ ಒಂದು ಕ್ಷಣ ಅವಳಿಗನ್ಸುತ್ತೆ. ಆದರೆ ಹಸಿವಿಂದ ಹೊಟ್ಟೆ ನರಳುತ್ತಾ ಇರುತ್ತೆ. ಯದು ಕೊಟ್ಟ ನೀರಿನಿಂದ ಅಂಗಳದ ಮೂಲೆಯಲ್ಲಿ ಕೈ ತೊಳ್ಕೊಂಡು ಬರ್ತಾಳೆ. ಊಟಕ್ಕೆ ಕೂತ್ಕೊತಾಳೆ. ಇಲ್ಲೇ ಹೊರಗಡೆ ಇರ್ತೀನಿ, ಏನಾದರೂ ಬೇಕಾದರೆ ಕರೀರಿ ಅಂತೇಳಿ ಹೇಳ್ತಾನೆ ಆ ಹುಡುಗ. ನಿನ್ನ ಹೆಸರೇನಪ್ಪ ಅಂತ ಮಾಧವಿ ಕೇಳ್ತಾಳೆ. ಯದು ಅಂತೇಳಿ ಇವನು ಹೇಳ್ತಾನೆ. ಮಾತೆತ್ತಿಬಿಟ್ಟು ಸಾರಿ ಮಾಧವಿ ನೋಡ್ತಾಳೆ ಅವನನ್ನು. ಇನ್ನು ಚಿಗುರು ಮೀಸೆ ಮೂಡ್ತಾ ಇರ್ತಕ್ಕಂತಹ ಹುಡುಗ ಹುಡುಗ ಅವನು. ಜೊತೆಗೆ ನನ್ನ ತಮ್ಮನ ಹೆಸರಿನವನೇ ಇವನು. ಬಹುಶಃ ನನ್ನ ತಮ್ಮ ಯದು ಕೂಡ ಈ ವೇಳೆಗೆ ಇಷ್ಟೇ ವಯಸ್ಸಿನವನಾಗಿರಬಹುದು ಅಂಥೇಳಿ ಅಂದ್ಕೊಳ್ತಾಳೆ. ಯಾವ ಊರಪ್ಪ ನಿಂದು ಅಂತ ಕೇಳಿದಾಗ ಪಲ್ಲವ ರಾಜ್ಯ ಅಂತ ಅವನು ಹೇಳ್ತಾನೆ. ಊಟ ಮಾಡಲಿಕ್ಕೆ ಅಂತೇಳಿ ಮಾಧವಿ ಪ್ರಾರಂಭ ಮಾಡ್ತಾಳೆ. ಅನ್ನ, ತೊವ್ವೆ, ತುಪ್ಪ, ಮೊಸರು ಇರುತ್ತೆ. ಅಲ್ಲೆಲ್ಲೂ ಯಾವ ಹೆಂಗಸರು ಕಾಣ್ಬರೋದಿಲ್ಲ. ಬರೀ ಗಂಡಸರು ಮಾಡಿದ ಅಡುಗೆನ ಇದು, ಎಷ್ಟು ರುಚಿಯಾಗಿದೆಯಲ್ಲ ಅಂತ ಅಂದ್ಕೊಳ್ತಾಳೆ. ಊಟ ಆಗುತ್ತೆ. ಆಮೇಲೆ ತಟ್ಟೆಯನ್ನು ತೊಳೆದು ಯದುವಿನ ಕೈಗೆ ಕೊಟ್ಟು ನೆಲದ ಮೇಲೆ ಗೋಮಯವನ್ನು ಮಾಡ್ತಾಳೆ. ಅಲ್ಲೇ ಹಾಸಿದ್ದ ಕೃಷ್ಣಾಜನದ ಮೇಲೆ ಕೂತ್ಕೊತಾಳೆ. ಆ ಕಡೆ ಅಂಗಳದಲ್ಲಿ ಶಿಷ್ಯರೆಲ್ಲ ಗುಂಪು ಗುಂಪಾಗಿ ಕೂತು ವಾದ ವಿವಾದಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಗಾಲವ ಅರಳಿ ಮರದ ಎಲೆಗಳ ಮೇಲೆ ನಿದ್ದೆ ಮಾಡ್ತಾ ಇರ್ತಾನೆ. ಜಿಂಕೆ ಒಂದು ನುಗ್ಗಿ ಬಂದು ಎಲ್ಲರ ಮಧ್ಯೆನೂ ಓಡಾಡಿ ಕಾಡಿನ ಒಳಗಡೆ ಓಡಿ ಹೋಗುತ್ತೆ. ಮರಗಳ ಕಡೆಯಿಂದ ತಂಪು ಗಾಳಿ ಬೀಸ್ತಾ ಇರುತ್ತೆ. ಮಾಧವಿಗೆ ಹೊಟ್ಟೆನೂ ತುಂಬಿದ್ರಿಂದ ಮತ್ತೆ ಕಣ್ಣು ತೂಕುಡಿಸೋ ಹಂಗಾಗುತ್ತೆ. ಹಾಗೆ ನಿದ್ದೆ ಮಾಡಿಬಿಡ್ತಾಳೆ. ಎಚ್ಚರಿಕೆ ಆದಾಗಲೇ ಮತ್ತೆ ಸಂಜೆ ಆಗಿರುತ್ತೆ. ಮನು ಸ್ವತಃ ಬಾಗಿಲಲ್ಲಿ ಹಿಣ್ಕಿರ್ತಾನೆ. ಭಗವತಿಯವ್ರಿಗೆ ಏನಾದರೂ ಬೇಕಾ ಅಂತ ಕೇಳ್ತಾನೆ. ಏನು ಬೇಡ ಅಂಥೇಳಿ ಮಾಧವಿ ಹೇಳ್ತಾಳೆ. ಮೂಲೆ ಗೂಡಿನಲ್ಲಿ ಒಂದು ಕೈಯೆಣ್ಣೆ ದೀಪ ಇದೆ, ಅದನ್ನು ಕೊಡಿ, ಸಂಧ್ಯಾ ಹೋಮ ಆದಮೇಲೆ ಅದನ್ನು ಹಚ್ಬಿಟ್ಟು ತರ್ತೀನಿ ಅಂತೇಳಿ ಹೇಳ್ತಾನೆ. ಮಾಧವಿ ಹಣತೆಯನ್ನು ಅವನಿಗೆ ಕೊಡ್ತಾಳೆ. ಒಳಗೆ ಕೂತು ಬೇಜಾರಾಗಿದ್ದರಿಂದ ಹೊರಗೆ ಬರ್ತಾಳೆ. ಸಂಜೆ ಹಿತವಾಗಿ ಗಾಳಿ ಬೀಸ್ತಾ ಇರುತ್ತೆ. ಮಲ್ಲಿಗೆ, ಮೊಲ್ಲೆ, ಮಾಲತಿ ಗಿಡಗಳಲ್ಲಿ ಹೂವುಗಳು ಅರಳುತ್ತಾ ಇರುತ್ತವೆ. ಎತ್ತರದ ಮರಗಳಲ್ಲಿ ಗೂಡು ಕಟ್ಟಿರೋ ಹಕ್ಕಿಗಳು ಮನೆಗೆ ಮರಳುತ್ತಾ ಇರುತ್ತೆ. ವಿವಿಧ ಬಗೆಯ ಪಕ್ಷಿಗಳ ಶ್ರುತಿ ಹಿಡಿದ ಹಾಡು ತುಂಬ ಇಂಪಾಗಿರುತ್ತೆ. ಗೋಶಾಲೆಯಲ್ಲಿ ಹಸುಗಳು ಕೂಡ ಅಂಬ ಅಂತ ಕೂಗ್ತಿರುತ್ತವೆ. ಶಿಷ್ಯರು ಅಗ್ನಿಶಾಲೆಯಲ್ಲಿ ನೆರೆದಿರ್ತಾರೆ. ಮಂತ್ರಗಳು ಸಾಮವೇದದಲ್ಲಿ ಹೊರಟು ಆ ಪ್ರಶಾಂತ ವಾತಾವರಣವನ್ನೆಲ್ಲ ತುಂಬಿ ತುಳ್ಕೊಳ್ಳೋ ಹಾಗೆ ಮಾಡ್ತಾ ಇರುತ್ತೆ. ಇನ್ನು ವಿಶ್ವಾಮಿತ್ರ ಅಗ್ನಿಕುಂಡದ ಮುಂದೆ ಕೂತು ಸಮಿತ್ತು ತುಪ್ಪಗಳನ್ನು ಅಗ್ನಿದೇವನಿಗೆ ಹಾಕ್ತಾ ಇರ್ತಾನೆ. ಆ ಬೆಳಕಲ್ಲಿ ಉದ್ದವಾಗಿರೋ ಅವನ ಗಡ್ಡ, ಎತ್ತರಕ್ಕೆ ಎತ್ತಿ ಕಟ್ಟಿದ ಶಿಖೆ, ಕೊರಳಲ್ಲಿದ್ದ ರುದ್ರಾಕ್ಷಿ ಸರ ಇವು ಎದ್ದು ಕಾಣಿಸ್ತಾ ಇರುತ್ತವೆ.
ಇನ್ನು ಸಂಧ್ಯಾ ಹೋಮ ಮುಗಿಯೋ ಹೊತ್ತಿಗೆ ಪೂರ್ಣ ಕತ್ತಲೆ ಆಗುತ್ತೆ. ಮನು ಸ್ವತಃ ದೀಪ ಹಚ್ಕೊಂಡು ಬಂದು ಮಾಧವಿ ಕೊಠಡಿ ಒಳಗಡೆ ಇಡ್ತಾನೆ. ರಾತ್ರಿಗೆ ಊಟ ಮಾಡ್ತೀರಾ, ಹಣ್ಣು ಹಾಲು ಸಾಕಾ ಅಂತ ಕೇಳಿದಾಗ, ಸಂಜೆ ಊಟ ಮಾಡಿದ್ದೀನಿ, ಹಾಗಾಗಿ ಹಣ್ಣು ಹಾಲು ಸಾಕು ಅಂಥೇಳಿ ಮಾಧವಿ ಹೇಳ್ತಾಳೆ. ಇನ್ನು ರಾತ್ರಿನೂ ಆಗುತ್ತೆ, ಶಿಷ್ಯರ ಭೋಜನವೆಲ್ಲ ಮುಗಿಯುತ್ತೆ. ಅವರವರ ಪರ್ಣಕುಟಿಗಳಿಗೆ ಎಲ್ಲರೂ ತೆರಳುತ್ತಾರೆ. ಒಮ್ಮೆಲೆ ಆಶ್ರಮದಲ್ಲಿ ಎಲ್ಲ ಕಡೆನೂ ನಿಶ್ಶಬ್ದ ತಾಂಡವ ಆಡೋಕ್ಕೆ ಪ್ರಾರಂಭ ಆಗುತ್ತೆ. ಆಕಾಶದಲ್ಲಿ ಹುಣ್ಣಿಮೆಯನ್ನು ಎದುರು ನೋಡ್ತಿದ್ದಂತಹ ಚಂದ್ರ ಕಾಣಿಸ್ಕೊಳ್ತಾನೆ. ಹಾಲು ಜೇನು ಸುರಿದ ಹಾಗೆ ಬೆಳದಿಂಗಳು ಆಶ್ರಮದ ಗಿಡ ಮರಗಳ ಮೇಲೆ ಅಂಗಳದಲ್ಲಿ ಹರಡೋಕ್ಕೆ ಶುರುವಾಗುತ್ತೆ. ಮಾಧವಿಗೆ ಭಯ ಶುರುವಾಗುತ್ತೆ. ಇಲ್ಲಿ ನಾನು ಒಬ್ಬಳೆ ಮಲ್ಕೊಳ್ಳೋದಾ, ಕಾಡು ಮೃಗಗಳ ಭಯ ಇಲ್ವಾ, ಇಲ್ಲಿ ಬಾಗಿಲು ಮುಚ್ಚಿಬಿಡ್ಲಾ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಇದ್ದಕ್ಕಿದ್ದಂಗೆ ಬೆಳದಿಂಗಳಲ್ಲಿ ಯಾರೋ ಬಂದು ನಿಂತಾಗತ್ತೆ. ಒಂದೇ ಸಲ ಅವಳಿಗೆ ಭಯ ಜಾಸ್ತಿ ಆಗ್ತಾ ಹೋಗುತ್ತೆ. ಗಾಲವನೇ ಬಂದ ಅನ್ನಿಸ್ಬಿಡುತ್ತೆ. ಮಾಧವಿ ಗಾಬರಿಯಿಂದ ಯಾರು ಅಂತ ಕೂಗ್ತಾಳೆ. ನಾನು ವಿಶ್ವಾಮಿತ್ರ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅವಳಿಗೆ ಮತ್ತು ಗಾಬರಿ ಆಗುತ್ತೆ, ಮತ್ತು ಮೂಲೆಯಲ್ಲಿ ಸರಿದು ಕೂತ್ಕೊತಾಳೆ. ಆದರೆ ವಿಶ್ವಾಮಿತ್ರ ಒಳಗೆ ಬರ್ತಾನೆ, ಬಾಗಿಲು ಮುಚ್ತಾನೆ, ಅವಳ ಹತ್ರನೇ ಬಂದು ಕೂತ್ಕೊಂಡು ಅವಳ ಬಲಗೈಯನ್ನು ಹಿಡ್ಕೊಳ್ತಾನೆ. ಬೆಳದಿಂಗಳ ಸಾಕ್ಷಿಯಾಗಿ ನೀನು ಇವತ್ತಿನಿಂದ ನನ್ನ ಮಡದಿ ಅಂತ ಹೇಳ್ತಾನೆ. ಅವನ ಮೈಯಿಂದ ಧೂಪದ ವಾಸನೆ, ಗಡ್ಡ ಮೀಸೆಗಳಿಂದ ಬೆವರಿನ ಪರಿಮಳ ಬರ್ತಾ ಇರುತ್ತೆ. ಎದೆ ಬರದಾಗಿರುತ್ತೆ. ಮೊಣಕಾಲ್ವರೆಗೂ ಬಿಗಿಯಾಗಿ ಉಟ್ಟಿರೋ ಪಂಚೆ ಒಂದು ಅವನು ಧರಿಸಿರೋ ವಸ್ತ್ರವಾಗಿರುತ್ತೆ. ನೋಡು, ಅರಮನೆಯಲ್ಲಿ ನೀನು ಇದ್ದು ಬಂದವಳು, ಬಡವನ ಆಶ್ರಮ ನಿನಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾನಂತೂ ನಿನಗೆ ಪ್ರೀತಿಯನ್ನು ಯಥೇಚ್ಛವಾಗಿ ಕೊಡ್ತೀನಿ ಅಂತ ವಿಶ್ವಾಮಿತ್ರ ಹೇಳ್ತಾನೆ. ಇಷ್ಟೊತ್ತಿಗಾಗಲೇ ಪ್ರೀತಿ ಕಾಮಗಳನ್ನು ಯಥೇಚ್ಛವಾಗಿ ಉಂಡಿದ್ದಂತಹ ಮಾಧವಿಗೆ ಭಯ ಪ್ರಾರಂಭ ಆಗುತ್ತೆ. ಆದರೆ ವಿಶ್ವಾಮಿತ್ರ ಅದನ್ನೇನು ಲೆಕ್ಕಿಸೋದಿಲ್ಲ. ತನ್ನ ಬಾಹುಗಳನ್ನು ಬಳಸಿ ಅವಳನ್ನು ಭದ್ರವಾಗಿ ಹಿಡ್ಕೋತಾನೆ. ಅವನ ಕೈಯಲ್ಲಿದ್ದ ರುದ್ರಾಕ್ಷಿ ಮಣಿಗಳು ಮಾಧವಿಯ ಮೈ ಚರ್ಮವನ್ನು ಒತ್ತಿ ನೋಯಿಸುತ್ತವೆ. ಅವಳು ತೊದಲ್ತಾಳೆ, ಬೇಡ, ಇವತ್ತು ಬೇಡ ಅಂತ. ಆದರೆ ವಿಶ್ವಾಮಿತ್ರ ನಗ್ತಾನೆ. ಅವಳ ತಲೆಯನ್ನು ಎಳೆದುಕೊಂಡು ತುಟಿಗಳನ್ನು ಬಲವಾಗಿ ಚುಂಬಿಸ್ತಾನೆ. ಅವನ ಗಡ್ಡ ಮೀಸೆಗಳ ಕೂದಲುಗಳು ಅವಳ ಮುಖವನ್ನು ಒತ್ತಲಿಕ್ಕೆ ಪ್ರಾರಂಭ ಮಾಡುತ್ತೆ. ಕಾಮವನ್ನು ಬೇಕಾದಾಗೆ ನೀನು ಸವದಿದೀಯಾ, ಅದಕ್ಕೋಸ್ಕರ ನಿನಗೆ ಬಯಕೆ ಅನ್ನೋದೇ ಇಲ್ಲ. ಆದರೆ ನನಗೆ ಇರೋ ಹಸಿವು ಹಲವು ವರ್ಷಗಳದ್ದು, ಅದನ್ನು ತಣಿಸದೇ ಇದ್ದರೆ ನಾನು ಹುಚ್ಚನಾಗಿಬಿಡ್ತೀನಿ ಅಂಥೇಳಿ ವಿಶ್ವಾಮಿತ್ರ ಹೇಳ್ತಾನೆ. ವಿಶ್ವಾಮಿತ್ರನ ಮುಖ ಮತ್ತು ಹತ್ರ ಹತ್ರ ಬಂದ ಹಾಗೆ ಮಾಧವಿಗೆ ಹುಲಿಯ ನೆನಪಾಗುತ್ತೆ. ತಂದೆ ಮನೆಯಿಂದ ಹೊರಟ ಬಳಿಕ ಒಂದು ಆಶ್ರಮದಲ್ಲಿ ತಂಗಿದ್ದಾಗ ರಾತ್ರಿ ವೇಳೆ ಗಾಲವನನ್ನು ನೋಡಿದಾಗ ನನಗೆ ಇದೇ ಅನುಭವ ಆಗಿತ್ತು. ಹಸಿದ ಹುಲಿ ಮುಂದೆ ಬೆದರಿದ ಹುಲಿಗೆ ಉಳಿಗಾಲವೇ ಇಲ್ವಲ್ಲ ಅಂಥೇಳಿ ಮಾಧವಿ ಅಂದ್ಕೊಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.